ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಜನಸ್ನೇಹಿ ಯೋಗೇಶ್. ಇವತ್ತು ವಿಶೇಷವಾಗಿ ನನ್ನ ಪ್ರೀತಿಯ ಮಗಳು ಶ್ರೇಯಾ ಅವರು ನನ್ನ ಜೊತೆ ಇದ್ದಾರೆ. ಬನ್ನಿ ಅವ್ರನ್ನ ಮಾತಾಡ್ಸೋಣ, ಹಾಗೆ ನಿಮಗೆ ಪರಿಚಯ ಮಾಡ್ಕೊಳ್ಳೋಣ. ಹಾಯ್ ಶ್ರೇಯಾ ಅವರೇ.
ಹಾಯ್.
ಹೇಗಿದ್ದೀರಿ?
ಚೆನ್ನಾಗಿದ್ದೀರಿ.
ಹೇಗೆ ಓದ್ತಾ ಇದ್ದೀರಿ?
ಚೆನ್ನಾಗಿದ್ದೀರಿ.
ಮತ್ತೇನು ಸಮಾಚಾರ?
ಏನಿಲ್ಲ. ನಿಮ್ದೇನು ಸಮಾಚಾರ?
ಇವತ್ತು <laughs> ಸಮಾಚಾರ ಎಲ್ಲ ನೀವೇ ಹೇಳ್ಬೇಕು ಮುದ್ದಮ್ಮ. ಮತ್ತೆ ಊಟ ಮಾಡಿದ್ರಾ?
ಮಾಡಿದ್ರಿ.
ಇವತ್ತು ವಿಶೇಷವಾಗಿ ನಾನು ನಿಮ್ಮನ್ನೊಂದೆರಡು ಪ್ರಶ್ನೆ ಕೇಳಬೇಕು. ಇವಾಗ ನೀವು ಹೇಗಿದ್ದೀರಿ ನಮ್ಮ ಮನೇಲಿ?
ಚೆನ್ನಾಗಿದ್ದೀರಿ.
ಚೆನ್ನಾಗಿ ಅಂದ್ರೆ ಯಾವ ಥರ?
ದೇವ್ರ ಥರ.
ದೇವ್ರ ಥರ. ಹಾಂ.
ಚೆನ್ನಾಗಿ ನೋಡ್ಕೊಂತಿದ್ದೀರಾ?
ಯಾರು?
ಎಲ್ಲ ನೀವೇ.
ಹಾಂ.
ದೇವ್ರ ಥರ ನೋಡ್ಕೊಂತಿದ್ದೀರಾ.
ಹಾಂ, ನೀವು ನಮ್ಗೆ ವಯಸ್ಸಾದ್ಮೇಲೆ ನೀವು ಹೆಂಗೆ ನೋಡ್ಕೊಂತೀರಾ ನಮ್ಮನ್ನ?
ನಾವು ದೇವ್ರ ಥರ ನೋಡ್ಕೊಂತೀವಿ.
ನಾವು ಯಾರೋ ಹೇಳಿದ್ರಪ್ಪ, ಇವರು ನಮ್ಮನ್ನ ತಗೊಂಡೋಗಿ ಆಶ್ರಮಕ್ಕೆ ಸೇರಿಸ್ಬಿಡ್ತಾರೆ ಅಂತ.
ಅದು ನಾನು ಸುಮ್ಮನೆ ಹೇಳಿದ್ದು.
ಹೌದಾ?
ಹ್ಮ್.
ಯಾರೋ ಹೇಳಿದ್ರು ನನ್ನ ಕರ್ಕೊಂಡು ವಯಸ್ಸಾದ್ಮೇಲೆ ನನ್ನನ್ನು ಅಮ್ಮನ್ನ ಕರ್ಕೊಂಡೋಗಿ ಆಶ್ರಮಕ್ಕೆ ಸೇರಿಸ್ಬಿಡ್ತೀರಾ?
ಅಹ ಅಹ ಅಹ.
ಹಾಂ.
ಅಪ್ಪ ಅಮ್ಮ ನಮ್ಮನ್ನ ಪ್ರೀತಿಯಿಂದ ಬಟ್ಟೆ ಎಲ್ಲಾನು ಕೊಡಿಸಿ ಸಾಕಿರ್ತಾರೆ. ಆಮೇಲೆ ಅವ್ರಿಗೆ ವಯಸ್ಸಾದ್ಮೇಲೆ ಇನ್ನೊಂದು ಆಶ್ರಮಕ್ಕೆ ಸೇರಿಸ್ಬಾರ್ದು. ಯಾಕಂದ್ರೆ ಇನ್ನೊಂದು ಹೊಟ್ಟೆನ ಇನ್ನೊಬ್ರು ತುಂಬಿಸ್ತಾರೆ, ದೇವ್ರ ಹೊಟ್ಟೆನ ಇನ್ನೊಬ್ರು ತುಂಬಿಸ್ತಾರೆ.
ಹಾಂ ಹಾಂ ಹಾಂ. ಇವಾಗ ಯಾಕೆ ನಿಮ್ಗೆ ಈ ಥರ ಅನ್ನಿಸ್ತಾ ಇದೆ, ಎಲ್ಲರೂ ಆ ಥರ ಆಶ್ರಮಕ್ಕೆ ತಗೊಂಡೋಗಿ ಬಿಡಬಾರ್ದು ಅಂತ?
ಯಾಕಂದ್ರೆ ಅವರು ಮೊದ್ಲಿಂದ ನಿಮ್ ತರ ಈ ತರ ಆಗಿರ್ತಾರೆ. ಆಮೇಲೆ ಅವ್ರಿಗೆ ವಯಸ್ಸಾಗುತ್ತೆ, ಅದಕ್ಕೆ ಹಂಗಾಗಿರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಇವ್ರಿಗೆ ಏನು ಇವಾಗ ಎಲ್ಲಿದ್ದೀನಿ ಅಂತ ಗೊತ್ತಾಗಲ್ಲ, ಅದಕ್ಕೆ ಅವರು ಬಿಟ್ಬಿಡ್ತಾರೆ.
ಹ್ಞೂ ಹ್ಞೂ. ಓಕೆ, ಈಗ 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 ನಮ್ಮನ್ನ, ಈಗ ನಿಮ್ಮ ಅಪ್ಪ ಅಮ್ಮ ನಾವಲ್ವಾ, ನಮ್ಮನ್ನ ನೀವು ಯಾವ ಥರ ಅನ್ಕೊಂಡಿದ್ದೀರಾ?
ರೋಡಲ್ಲಿ. ದೇವ್ರ ಥರ ಅನ್ಕೊಂಡಿದ್ದೆ ನಾನು,
ಅಯ್ಯೋಯ್ಯೋ, ಹಾ?
ದೇವ್ರ ಥರ ಅನ್ಕೊಂಡಿದ್ದೀನಿ.
ನಾವ್ ಹೆಂಗ್ ದೇವ್ರಾಗ್ತೀವಿ, ನಮ್ಮ ಮನುಷ್ಯರಲ್ವಾ?
ಅದೇ ಅಪ್ಪ, ನೀನ್ ನೋಡು ಇವಾಗ ಮನುಷ್ಯನೇ.
ಹಾ ಹಾ.
ನೀನ್ ಇವಾಗ ಎಲ್ಲಾರು ಫೋನ್ ಮಾಡ್ತಾರೆ ನಿನಗೆ.
ಹ್ಮ್
ಹಾ, ನಾನ್ ನಿಮ್ಮ ಆಶ್ರಮಕ್ಕೆ ಮೀಟ್ ಮಾಡ್ಬೇಕು, ನಿಮ್ ಫೋನ್ ನಂಬರ್ ಕೊಡಿ.
ಹ್ಮ್ ಹ್ಮ್.
ನಮ್ಮ ಫ್ರೆಂಡನು ಅಷ್ಟೇನೆ, ನಿಮ್ಮ ಅಪ್ಪ ಚೆನ್ನಾಗಿ ನಡ್ಸ್ತಿದ್ದಾರೆ, ಎಷ್ಟು ಚೆನ್ನಾಗಿ ನಡ್ಸ್ತಿದ್ದಾರೆ ಅಂದ್ರೆ ತುಂಬಾ ಚೆನ್ನಾಗಿ ನಡ್ಸ್ತಿದ್ದಾರೆ.
ಓ. ಹಾ.
ನಾನು ನಿಮ್ಮ ಅಪ್ಪ ನಂಬರ್ ಕೊಡ್ತೀನಿ ಅಂತ ಕೇಳ್ತಿದ್ದಾರೆ.
ಓ ಹೌದಾ, ಎಲ್ಲರೂ ಕೇಳ್ತಾರಾ? ನನ್ ಹಾ.
ಅವಾಗ ನಾನು ಹೇಳ್ತೀನಿ, ಒಂದ್ ಚೀಟಿ ಬರ್ಕೊಡ್ತೀನಿ.
ಹೌದಾ? ಇವಾಗ ನಿಮ್ಮ ಅಪ್ಪ ಇದಾರಲ್ಲ ಯೋಗೇಶ್ ಅವರು, ಅಂದ್ರೆ ನಾನು ಇವಾಗ ನಾನು ಮಾಡ್ತಿರೋ ಕೆಲಸ ಏನ್ ಅನ್ಸುತ್ತೆ ನಿನಗೆ?
ಚೆನ್ನಾಗ್ ಅನ್ಸುತ್ತೆ.
ಯಾಕೆ ಚೆನ್ನಾಗ್ ಅನ್ಸುತ್ತೆ?
ಇವಾಗ ನೀವು
ಹಾ.
ಒಬ್ರು ಕೆಟ್ಟವರಾಗಿರ್ತೀರ, ಆಮೇಲೆ ನೀವು ಇಲ್ಲಿಗೆ ಬರ್ತೀರಾ, ಆಮೇಲೆ ಸ್ವಲ್ಪ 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 ಇದು ಕಲಿತಿರ್ತೀರಾ, ಆಮೇಲೆ ಕಲ್ದು ಬಿಡ್ತೀರಾ.
ಹ್ಮ್. ಹಾ. ಹಾ. ಅಂದ್ರೆ ಇಲ್ಲಿ ಬಂದವ್ರು ಫಸ್ಟ್ ಬರಕ್ ಮುಂಚೆ ಕೆಟ್ಟವರಾಗಿರ್ತಾರೆ, ಬಂದ್ಮೇಲೆ ಇಲ್ಲೆಲ್ಲ ಚೆನ್ನಾಗ್ ಆಗ್ತಾರೆ ಅಂತನಾ?
ಹ್ಮ್ ಹ್ಮ್.
ಹಾ. ಈಗ ನಮ್ಮ ಆಶ್ರಮದಲ್ಲಿ ಎಷ್ಟು ಜನ ಇದ್ದಾರೆ?
140 ಜನ.
140 ಜನ. ಈಗ ನಮ್ಮ ಆಶ್ರಮದಲ್ಲಿ ಅಷ್ಟೊಂದು ಜನ ಇದಾರಲ್ಲ, ನಮಗ್ ಕಷ್ಟ ಆಗ್ತಾ ಇದೆಯಾ?
ಹ್ಮ್. ಇಲ್ಲ,
ಯಾಕೆ ಕಷ್ಟ ಆಗ್ತಾ ಇಲ್ಲ?
ನೀನು ಸ್ಕೂಲಿಗೆ ಸೇರ್ಸಿದ್ಯಾ, ನಾನು ಸ್ಕೂಲಿಗೆ ಹೋಗ್ಬಿಟ್ಟು ರೀಡ್ ಮಾಡ್ಕೊಂಡ್ ಬರ್ತೀನಿ.
ಹಾಂ
ಆಮೇಲೆ ನಾನು ನಿನಗೆ ದೊಡ್ಡೋಳಾದ್ಮೇಲೆ ನಿನಗೆ ದುಡ್ಡು ಕೊಡ್ತೀನಿ ಅಷ್ಟೇ.
ಹಾಂ, ಎಷ್ಟು ದುಡ್ಡು ಕೊಡ್ತೀಯಾ?
100,000.
100,000 ಕೊಡ್ತೀಯಾ? ಅಯ್ಯೋ ಅಯ್ಯೋ ಮಗನೇ, ಲಾಸ್ಟಲ್ಲಿ ನನಗೆ ವಯಸ್ಸಾಗ್ಬಿಡುತ್ತೆ, ನಂಗೆ ಓಡಾಡೋಕ್ಕಾಗಲ್ಲ, ಕಾಲು ಕೈ ಎಲ್ಲ ನಿಂತೋಗ್ಬಿಡುತ್ತೆ.
ಹಾಂ,
ಅವಾಗ ನೀನು ನನ್ನನ್ನು ಹೆಂಗೆ ನೋಡ್ಕೊಂತೀಯ?
ಚೆನ್ನಾಗಿ ನೋಡ್ಕೊಂತೀನಿ.
ಯಾವ ಥರ ಚೆನ್ನಾಗಿ ಅಂದ್ರೆ ಯಾವ ಥರ?
ಇವಾಗ ನೀನು ನಮ್ಮನ್ನ ಹೆಂಗ್ ನೋಡ್ಕೊಂತಿದ್ಯಾ? ಚೆನ್ನಾಗಿ ನೋಡ್ಕೊಂತಿದ್ಯಾ ತಾನೆ?
ನಾನೆಲ್ಲಿ ಚೆನ್ನಾಗಿ ನೋಡ್ಕೊಂಡಿದ್ದೀನಿ?
ನಾನು ಚೆನ್ನಾಗಿ ನೋಡ್ಕೊಂತಿದ್ಯಲ್ಲ, ಆಚೆ ಎಲ್ಲ ಕರ್ಕೊಂಡು ಹೋಗ್ತಿದ್ಯಾ, ಮತ್ತೆ ಶನಿವಾರ ಇದ್ದಾಗ ನಂಗೆ ರಜಾ ಬರುತ್ತೆ, ಅವಾಗ ನೀನ್ ಎಲ್ಲವರೆಗೂ ಕರ್ಕೊಂಡು ಹೋಗ್ತೀಯಾ?
ಹಾಂ ಹಾಂ ಹ್ಞೂ, ಅಷ್ಟೇ, ಇನ್ನೇನು ಮಾಡ್ತೀನಿ? ಹ್ಞೂ
ಅಜ್ಜಿ ತಾತನು ಚೆನ್ನಾಗಿ ನೋಡ್ಕೊಂತೀನಿ.
ಹ್ಞೂ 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 ಹ್ಞೂ. ಈಗ ನನಗೆ ವಯಸ್ಸಾಗುತ್ತೆ, ಆಶ್ರಮ ನಡ್ಸೋಕ್ಕಾಗಲ್ಲ.
ಹ್ಮ್ ಹ್ಮ್
ಆಗ ನಾವು 140 ಜನ ಇದ್ದಾರಲ್ಲ, ಅವ್ರನ್ನೆಲ್ಲ ಆಶ್ರಮದಿಂದ ಆಚೆ ಕಳಿಸ್ಬಿಡ್ತೀಯಾ?
ಆಹಾ, ನಾನ್ ನೋಡ್ಕೊಂತೀನಿ.
ಹಾಂ, ಹೆಂಗೆ ನೋಡ್ಕಂತೀಯ?
ಅದ್ ನಾನು, ನೀನು ತಾತ ಆದ್ರೆ ನಾನ್ ನೋಡ್ಕೊಂತೀನಿ.
ಹೆಂಗೆ ನೋಡ್ಕಂತೀಯ? ಹಾಂ, ಹೌದಾ?
ಹ್ಮ್.
ಆಶ್ರಮ ಮುಂದೆ ನಡ್ಸ್ಕೊಂಡು ಹೋಗ್ತೀಯ ಬಂಗಾರಿ?
ಎಸ್ ಎಸ್.
ಹಾಂ.